ಇದು ಎರಡಲ್ಲಾಗ ಒಂದು ನಾಲ್ಕನ ಆಗ್ಯಾವು, ನಾಲ್ಕಲ್ಲಾಗ ಒಂದು ಆರು ಕಣ ಆಗ್ಯಾವು.
ನಾಲ್ಕಲ್ಲಾಗ
ನಾಲ್ಕಲ್ಲಾಗ ಆರು ಕಣ, ಎರಡಲ್ಲಾಗ ಐದು, ಹಾಲಲ್ಲಾಗ ಹಾಕಿಲ್ಲ.
ಆರು ಕಣ, ಎರಡಲ್ಲಾಗ ಹಾಲಲ್ಲಾಗ. ವಿಡಿಯೋಸ್ ಅದಾವ, ಶೇರ್ ಮಾಡ್ತೀರಾ? 25 ಕೊಡುದ? ಹಾಂ, ಹೆಚ್ಚು ಕಮ್ಮಿ ಬಂದ್ರೆ ಇನ್ನೂ ಮಿಂಚಾಗತ್ತೈತಲ್ಲ. ಓಹೋ ಹೋ, ಎಲ್ಲಿ ಗರ್ಲ್ಫ್ರೆಂಡ್ ಕೊಟ್ಟಿದ್ದ? ಅಯ್ಯೋ, ಏ ಬರಾಕತ್ತೀನಿ ಸೌಕರ. ಯಾಕೆ ಏನಾತ ಸಿಟ್ಟದಿ ನನ್ ಮ್ಯಾಗ? ಬಯೋದಿತ್ರಿ ಇದ್ರಿಗ್ ಬಿದ್ರಿಗ್ ಬೈಬಿಡೋಣ.
ನೀವು ಬರ್ಲಾರ ಬಜಾರ ಹೇಳವಲ್ದು.
ಯಾಕ ಬರ್ಲಾರ್ದ ಬಜಾರ್ ಏರುವಲ್ದ ಸೌಕರ. ಹೇಗಿದ್ರಿ ಎಲ್ರು? ಆರಾಮದ್ರಿ ಅಂತ ಅನ್ಕೊಂಡಿದೀನಿ. ಇವತ್ತು ನಾವು ಬಂದಿದ್ದ ಅಮೀನ್ಗಢ ಕುರಿ ಸಂತೆಗೆ. ನೀವು ನೋಡ್ಬೋದು ಅಮೀನ್ಗಢ ಸಂತೆ ಫುಲ್ ರಶ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣ ಅಂತ ಹೇಳಿ. ಬರ್ರಿ, ಶನಿವಾರ ಇವತ್ತು ಡೇಟಾ ಆಲ್ಮೋಸ್ಟ್ ನಾನು ನಿಮಗೆ ಬೆಳಗ್ಗೆನೆ ತೋರಿಸಿದ್ದೀನಿ. ಇವತ್ತು ತಾರೀಖು
ಅಲ್ಲ ನಿಮ್ಮಿದ್ರೆ ಹೆಂಗ್ ಕೇಳ್ತಾರೆ? ನೀವೇ ಕಡಿಮೆ ಕೇಳಿದ್ರೆ ಹೆಂಗಿದೆ ವ್ಯವಹಾರ? ಅಲ್ಲ ನಿಮ್ಮಿದ್ರೆ ಕೇಳೋರಿಲ್ಲ ವ್ಯವಹಾರ.
ನಿಮಗೆ ಕೇಳ್ತಾರ ಹೇಳ್ತಾರ ಅದು ಬೇಡ. ಹ್ಞೂ ಅಂದ್ರೆ ತೋರ್ಲಿ ಅವ್ರ ಮಾಲಕರಿಗೆ ನೋಡ್ತೀನಿ ಕೇಳ್ತೀನಿ.
ಮರಿ ನೋಡ್ಕೊ ಹೆಂಗದವ ಮರಿ, ಎಂತ ಮರಿ.
ಹ್ಞೂ ಅಂದ್ರೆ ಕೊಡ್ರಿ, ಹಾಕ್ತೀನಿ ಗಾಡಿಗೆ.
12.5 ಹೆಂಗ್ ಹೋಗು ಬೇಡ, 12,000 ಹೆಂಗ್ ಹೋಗು, ನಾನು ಕೊಡ್ಬೇಕಂತ ಹೇಳ್ತೀನಿ ನಿನಗೆ. 12,000 ಹೆಂಗ್ ಹೋಗು.
ನಮ್ಮ ಮಾಲಕರು ಕೊಡ್ತಕೊಂತಾರ ಸಂಘ.
ಮರಿ ನೋಡ್ರಿ, ಆಲ್ಮೋಸ್ಟ್ ಒಳ್ಳೆ ಸೆಲೆಕ್ಷನ್. हेलो फ्रेंड्स, कैसे हैं आप सब लोग? मैं आपका दोस्त गणेश और आप देख रहे हैं GDF channel sheep lovers. ಸುಬೆ ಕೆ ಬೆಳಗಿನ ಜಾವ 5:49, 5:50 ಇಟ್ಕೊಳ್ಳೋಣಂತೆ. 5:50 ಮರಿ ನೋಡ್ರಿ, ಆಲ್ಮೋಸ್ಟ್ ಮರಿ ವ್ಯಾಪಾರ ನೋಡ್ರಿ ಹಂಗೆ ನಡೀತಾ ಇದಾವೆ. ತುಂಬ ಚೆನ್ನಾಗಿದಾವೆ. ಎಷ್ಟದಾವ್ರಿ ಮರಿ ಸೌಕರ್ಯ?
70 ಮರಿ ಐತಿ.
ಹಾಂ, 70.
70
ಏನು ಹೇಳ್ಯಾರ ರೇಟ?
ರೇಟ್ ಇವನ್ನ ಮುಂದೆ ಅವ್ರಿಗೆ ಗೊತ್ತ. ಅಂತ ಇತ್ತ ಕಡೆ ನಿಂತು ಎಷ್ಟಿಗೆ ಗೊತ್ತಿಲ್ಲ.
ಎಷ್ಟಕ್ಕೆ ವ್ಯವಹಾರ ಆಯ್ತು ರೀ?
ಆ ಕಡೆ 14.5 15 ಅನ್ನಕಂತಿದೆ.
14ಕ್ಕೆ, 14.5, 15. ಇದರಲ್ಲಿ ಸೆಲೆಕ್ಷನ್ ಮರಿ ತೆಗಿತಾರೆ ಇವಾಗ. ಎಷ್ಟು ಮರಿ ತೆಗಿತಾರ ಅವರು?
ಎಷ್ಟು ಹೇಳ್ತಾರೆ ನಂಗೆ ಗೊತ್ತಿಲ್ಲ, ನನಗೆ ಈ ಕಡೆ ನಿಂತೀನಿ.
ಒಂದು ಅದ್ರ ಬಾಜುಕ್ ಒಂದು, ಎರಡು, ಮೂರು.
ಇದನ್ನೆಲ್ಲ ಹಿಡ್ಕೊಪ್ಪ, ಅದನ್ನೊಂದು ಕೈ ಬಿಟ್ಟು.
ಚಂಡ್ ಹಿಡ್ಕ, ಚಂಡ್ ಹಿಡ್ಕ, ಚಂಡ್ ಎತ್ತದಲ್ಲ ಅದು ತಿರುಗಿ ಸರ್.
ಅಣ್ಣ SS ಅಂತ ಬರ್ದಿದ್ದೀನಿ. ಒಂದು, ಇದು ಒಂದು, ಎರಡು SS ಅಂತ ಬರ್ದಿದ್ದೀನಿ. ಹಾಕಿ ಚಿತ್ರದುರ್ಗ.
ಚಿತ್ರದುರ್ಗ SS ಅಂತ ಎರಡು ಬರ್ಕೊಂಡ್ಬಿಡು. ಮುಂದೆ ಹಾಕೋ, ಇಲ್ಲ ಅಲ್ಲೇ ಹಾಕೊಂತ್ಯಾ?
ಹಾಕ ಹಾಕಣ್ಣ, ಮೇಲೆ ಹಾಕ.
ನೋಡ್ಕೋ ಕ್ಲೀನಾಗಿ MM ಕೊಟ್ಬಿಡಿಯಾ. SS ಎರಡು.
ಮೆಲ್ಲ ಕಣ, ಮೆಲ್ಲ ಕಣ. ಚಾಚಾ ಬಾ ಬಕರೆ ಪಲ್ಲೇನೆ. हाँ चाचा का तुनक हाँ ऊपर से सना चाचा सना सना। हाँ हाँ ऑनलाइन में की माता बकरा अम्मा ए नाना सुन रहे।
भारी है देखो।
तेरा वीडियो शॉर्ट बस।
नहीं वीडियो पकड़ा था ना, वंच में पकड़ा था देखो।
एक जरा हम जरा
ये रे वो नक्का ना अब घर को जाने हो।
Double S.
हाँ, इसकी माँ की रख जाओ उधर।
हमें बोला सो गया।
हम हम करते थे।
हम भी बोलते ना वैसा।
कैसा है, कैसा वो चैनल है?
क्या मुझे क्या मालूम है?
मतलब कैसा चैनल का नाम कैसा?
कौन सा चैनल है?
White ice.
ಅದ್ರಾಗ ಏಸ್ಬೇಕು ನಾವು ಇನ್ನೊಂದ್ ನಾಲ್ಕು ಹಾಕೋರಿ, 10 ಹಾಕೋರಿ.
ಎಲ್ಲ ಆಡ್ತಾರ ಮಾಡಿಬಿಟ್ರಿ ನಾವು ಒತ್ತಟೆ ಒಂದು
ನಾನು ಇರ್ಲ ಇವ ಆರ ಇರ್ಲಿ ತಡಿಯಪ್ಪ.
ಮೊದಲಿಂದ್ರ ಆರು ಮುಗಿಲ್ ತಡಿ.
ತೆಗಿಯೋಣ ಅದ ಹೊರಗ.
ಇನ್ನೊಂದು ತೆಗಿಯಲಿ ಬಿಳಿದ.
ತೆಗಿಯೋಣ, ಹೊರಗೆ ತೆಗಿಯೋಣ, ದುರ್ಗಿ ಹೊರಗೆ ತೆಗಿಯೋಣ.
ಇದನ್ನ ಕರ್ಮಕ್ಕದ ಹಾಕೊಂಡು ಅಂದ್ರೆ ಕಟ್ ನೈಸ್ ಆಗತ್ತೆ.
ಹಿಂಗೆ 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 ಹಿಂಗೆ.
ಕ್ರಾಸ್ ಮೇಲೆ ಹಿಡೀಲಿ ಅಪ್ಪ.
ಅಣ್ಣ HK HK.
ಎಷ್ಟದಾವಣ್ಣ ಮರಿವು?
28 ಮರಿ ಅದಾವ.
28 ಮರಿ. ಎಷ್ಟು ಮರಿ ತೊಗೊಂಬಂದಿದ್ರಣ್ಣ ಸಂತಿಗೆ?
ಸಂತೆಗೆ ಒಂದು 40 ತಂದಿದ್ವಿ.
40. ಎಷ್ಟು ಮರಿ ಹೋದವಣ್ಣ?
40 ಮರಿಯಾಗ ಒಂದು ಎಷ್ಟಪ್ಪ ಅಂತ 12, 13 ಕೊಟ್ಟಿವಿ ನೋಡು.
12, 13 ಅಣ್ಣ. ಏನು ರೇಟಿಗೆ ಕೊಟ್ರಿ?
ಅವು 10.5 ಹಂಗೆ ಕೊಟ್ಟಿವಿ.
10.5. ಇವು ಏನು ಹೇಳಿರಿ ಅಣ್ಣ ವ್ಯಾಪಾರ?
ಇವ್ನ 8.5 ಹಂಗೆ ಕೇಳ್ತಾರೆ.
8.5 ಕೇಳಾತಾರ. ನೀವು ಕೊಡೋದು 8,800 ಹಂಗೆ ಕೊಡೋರು.
8,800 ಹಂಗೆ ಒಯ್ದು.
ಚಾಯ್ಸಿಂಗ್ ಮಾಡಿ ಬಿಟ್ಟು ಹೋಗಿರೋಂಥ ಮರಿ ನೋಡ್ರಿ.
18 ಮರಿಗಳು ಅದಾವ.
18.
ಹಾಂ.
ಎಷ್ಟು ತೊಗೊಂಬಂದಿದ್ರಿ? ಎಷ್ಟು ತೊಗೊಂಬಂದಿದ್ರಿ ಸೊಕರ ಮರಿ?
ಮರಿ ಇದು 25, ಎರಡು ಮರಿ ನೋಡ್ರಿ, 18 ಅದಾವ ಇನ್ನ.
ಅಷ್ಟ 20 ತೊಗೊಂಬಂದಿದ್ರಿ, ಎರಡ ಹೋಗ್ಯಾವು, 18 ಮರಿ ಉಳ್ದಾವ.
18 ಮರಿ ಹೋದ ನೋಡ್ರಿ.
ಎಷ್ಟಕ್ಕೆ ಕೊಟ್ರಿ ಎರಡು ಮರಿ?
ಅವು ಎರಡು ಮರಿ 10,000 ಕೊಟ್ರಿ ನೋಡ್ರಿ.
10,000ದಂಗ. ಇವು ವ್ಯಾಪಾರ 10.5.
ಇವು 10.5 ಹಂಗ್ರಿ.
ಯಾರು ಕೇಳೋ ಹೋಗ್ಯಾರ ಏನಣ್ಣ?
ಕೇಳ್ತಾರೆ 8.5 9 ಕೇಳ್ತಾರ.
ನೀವು ಕೊಡೋದೆ
ನೋಡ್ರಿ ನಾವು 10,000 ಹೋಯ್ತೇವ್ರಿ.
10,000ದಂಗ ಒಯ್ಯದ. ಎಷ್ಟು ಒಂದು 5 ತಿಂಗಳದ ಮರಿ ಅದ ಅಣ್ಣ?
ಹಾಂ, 5-6 ತಿಂಗಳು ಮರಿ ಐತ್ರಿ.
6 ತಿಂಗಳದ ಮರಿ ಅದಾವ.
ಅವ್ರಿಗೆ ಈಗ ಇನ್ನೇ ನಂಬರ್ ಹಾಕಿಲ್ಲ, ಅವ್ರಿಗೆ ಹಾಕ್ಬಿಡ್ರಿ.
ಏನ ಕೊಟ್ಟಿ ಮರಿ? ಇಲ್ಲ, ಇಲ್ಲೇ ಅದಾವ. ಏನಣ್ಣ ನೀ ಏನು ಹೇಳಿ ವ್ಯಾಪಾರ?
ಇವು 11.5 ಹಿಂಗೆ.
11.5 ಅದಂಗ ಹೇಳಿರಿ. ಏಸ್ ಅದಾವ್ರಿ ಮರಿ ಇವು?
20 ಮರಿ ಅದಾವ್ರಿ.
20 ಮರಿ. ಎಷ್ಟು ಮರಿ ತೊಗೊಂಬಂದಿದ್ರಿ?
20 ಮರಿ ತೊಗೊಂಬಂದಿದ್ವಿ ರೀ, ಒಂದು ಮಾರಿಲ್ಲ ಈ ವಾರ.
ಒಂದು ಮರಿಲ್ಲ. ಯಾಕಣ್ಣ
ಈ ವಾರ
ಹಗ್ಗ ಟೈಟ್ ಐತಿ, ಹಗ್ಗ ಟೈಟ್ ಐತ್ರಿ, ಲೂಸ್ ಇಲ್ಲ.
ತಗೊಳ್ಳೋರು ಯಾರಿಲ್ಲ? ಹಗ್ಗಟ್ ಟೈಟ್ ಐತಿ, ಲೂಸ್ ಇಲ್ಲ.
ಟೈಟ್ ಐತಿ, ಅದನ್ನ ಹಿಂಗ್ ಬಿಚ್ಚಿದ್ರು ಬಿಚ್ಚಾವಲ್ತ.
ಇದು ಯಾ ಲೆಕ್ಕದಾಗ ತಗೋಬೇಕಣ್ಣ ಹಗ್ಗ ಟೈಟ್ ಇದ್ದಿದ್ದ?
ಟೈಟ್ ಇದ್ದಿದ್ದೇನ ಅಲ್ಲೇ ಒಳಗ ತಾನ ಜಗ್ಗ ಸ್ವಲ್ಪ ದಾರಿ ಬಿಡ್ತಿ ಅಂದ್ರೆ ಈ ಕಡೆ ತಾನ ಬರ್ತ.
ಯಾ ಯಾ ಹಂಗ ನೋಡ್ರಿ, ತಗೊಳ್ಳೋರು ಯಾರು ಇಲ್ಲ, ಆದ್ರೂ ರೇಟ್ ಬಿಟ್ಟು ಕೊಟ್ಟಿಲ್ಲ.
ಏ ಎಂತ ಸೀದಾ ಅಲ್ಲಿಗೆ ಅದ್ರ ಬಣ್ಣ ಚಿಲ್ಲ ಸೇಮ್.
ಎಷ್ಟು ಕಣ ಕೊಡುದ? ಅಷ್ಟಕ್ಕಷ್ಟು ಅಂದ್ರೆ ಎಷ್ಟು ಎಷ್ಟು ಕೊಡ್ತಿ? 20 ಮರಿ.
9:30 ಬಂದ್ರೆ ಕೊಡ್ತೀವಿ ರೀ ಎಲ್ಲ.
20 ಮರಿ 9.5ಗೆ. ಇದ್ರಾಗ ಚಾಯ್ಸಿಂಗ್ ಮಾಡಿ ಇವು ಎರಡು ದೊಡ್ಡ ತಕ್ಕಂದ್ವಿ ಅಂದ್ರ
ದೊಡ್ಡ ತಕೊಂಡ್ರೆ 12.5 ರೀ, ಕೊಡೋದು 12.5.
12.5. 12,500 ಕೊಡೋದ 12,500.
12.5 ಅಣ್ಣ, ಹಂಗಾದ್ರ ನಾ ಕೊಡುದು.
ಸೌಕರ ಏನ್ ಬೆಟ್ಟನೇ ಇಲ್ಲಲ್ಲ. ಯಾಕಣ್ಣ ಮರ್ತೋಗಿರಿ ನನಗೆ, ಬಿಟ್ಟೋಗಿರಿ ನನ್ನ ಕೈ ಬಿಟ್ಬಿಟ್ರಿ ನೀವು. ಇದ ಲಾಸ್ಟ್ ನೋಡ್ನ, ಸಂತಿಗೆ ಬರೋದಿಲ್ಲ ಹಂಗಂದ್ರ ನೀವು ಕೈಯ ಇಡೋಂಗಲ್ಲ ನಂದೆ.
ನೀವ ಎಲ್ಲ ಕಸ್ಟಮರ್ನೆಲ್ಲ ಇದು ಮಾಡೋರಿ.
ಏನ್ ಮಾಡೇವಿ?
ಇವೆಲ್ಲ market
ಹಾ, ಹಾಳು ಮಾಡೇವಿ,
ಕಮ್ಮಿ ಮಾಡಕ್ ನೀವ ಇಲ್ಲ ಎಲ್ಲ ಕಾರಣ. ಕಮ್ಮಿ ಮಾಡಿರಿ ನೀವು.
ಕಮ್ಮಿ ಮಾಡಿ ರೇಟ್ ಕಡಿಮೆ ಮಾಡೇವಿ, ರೇಟ ಕಡಿಮೆ ಮಾಡಿಬಿಟ್ಟೇವಿ.
ಹಾ, ಮುಂಚೆ ಏನ್ ರೇಟ್ ಸಿಕ್ತಿತ್ತಣ್ಣ?
ಹೌದ್ರಿ. ನೀ market ಯಾಕೆ ಬರೋಲ್ರಿ?
ಯಾಕಣ್ಣ ಬರಾಕತ್ತೀನಿ ಸೌಕರ? ಯಾಕೆ ಏನಾತ? ಸಿಟ್ಟದಿ ನನ್ ಮ್ಯಾಗ? ಬಯೋದಿತ್ರಿ ಇದ್ರಿಗ್ ಬಿದ್ರಿಗ್ ಬೈಬಿಡೋಣ.
ನೀವು ಬರ್ಲಾರ ಬಜಾರ ಹೇಳವಲ್ದು, ಏನ್ ಮಾಡ್ಬೇಕು ನಾವು?
ಯಾಕ ಬರ್ಲಾರ್ದ ಬಜಾರ್ ಏರುವಲ್ದ ಅಣ್ಣ? ಎಷ್ಟು ತೊಗೊಂಬಂದಿದ್ದು ಮರಿ?
ಮರಿ 70 80 ಮರಿ ಇತ್ತು.
ಒಟ್ಟ ಸಂತಿಗೆ ಎಷ್ಟು ತೊಗೊಂಬಂದಿದ್ದಿ? 80 ಮರಿ ಕೊಟ್ಟಿದ್ದ?
60 ಮರಿ ಕೊಡಿ.
ಹಾ, 60 ಮರಿ ಕೊಟ್ರಿ.
60.
ಎಷ್ಟಕ್ಕ?
14,200 ಕೊಟ್ರಿ.
14,200 ಹಂಗ ಮರಿ ಕೊಟ್ರಿ. ಅದನ್ನ ಎಷ್ಟು ಮರಿ ಕೊಟ್ರಿ?
80 ಮರಿ.
80 ಮರಿ. ಎಷ್ಟು ಮರಿ ತೊಗೊಂಬಂದಿದ್ರಿ?
80 ಮರಿ ತೊಗೊಂಡಿದ್ವಿ.
ಕೊಟ್ಟಿದ್ದ?
80 ಮರಿ ಕೊಟ್ಟಿವಿ, ಇಲ್ಲೇ ತೊಗೊಂಡ್ವಿ.
ಇದು ಇಲ್ಲೇ ತಗೊಂಡ್ರಿ ಸಪ್ರೇಟ್ ಆಗಿ ಮತ್ತ
ಹಳ್ಳಿ ಮೇಲೆ ಬಂದು ಇವಾಗ ಬಂದವ.
ರೀಸೇಲ್ಗೆ ಇಲ್ಲೇ ಅಮೀನ್ಗಡ್ನ್ಯಾಗ ತಗೊಂಡು ಇಲ್ಲೇ ಮಾರೋದೇನಣ್ಣ? ಹಾ ಹಾ, ಹಾಳಿ ಮ್ಯಾಗ ಬಂದಿದ್ದು.
ಇಲ್ಲ, ಇವು ಹಳ್ಳಿ ಮೇಲೆ, ಹಳ್ಳಿ ಮೇಲೆ ಬಂದಿದ್ದು. ಸೀದಾ ಸೀದಾ ಇಡೀ ಚಂಡ ಬ್ಯಾಕ್ ಐತಿ.
ಬೆಳಗ್ಗೆ ಅಂತ ಗಂಟು ಬೀಳಾಕತ್ತೇನಣ್ಣ, ಕೊಡವಲ್ಲಿ ನೀ ಮರಿ ಅಣ್ಣ.
ಅಣ್ಣ ಗಂಟೆ ಬಂತಂದ್ರ ಕೊಟ್ಟು ಬಿಡೋರ.
ಯಾರ್ದಣ್ಣ ಮರಿದೆ? ಎಷ್ಟಲ್ರಿ ಇದು?
47.
40 47, ನಾಲ್ಕಲ್ಲ.
47.
ಎಷ್ಟು ಕೇಳಿ ಹೊಂಟಾರಣ್ಣ?
30 ಕೇಳ.
30ಕ್ಕ. ಅಣ್ಣ, ಇದರ ಆಟದ ವಿಡಿಯೋ ಅದಾವ?
ಹಾಂ, ಅದಾವ್ರಿ.
ಹೌದಾ? ಏನೇನ್ ಕಣ ಆಡೈತಣ್ಣ ಇದೆ?
ಇದು ಎರಡಲ್ಲಾಗ ಒಂದು ನಾಲ್ಕು ಕಣ ಆಗ್ಯಾವು, ನಾಲ್ಕಲ್ಲಾಗ ಒಂದು ಆರು ಕಣ ಆಗ್ಯಾವು.
ನಾಲ್ಕಲ್ಲಾಗ
ನಾಲ್ಕಲ್ಲಾಗ ಆರು ಕಣ, ಎರಡಲ್ಲಾಗ ಐದು, ಹಾಲಲ್ಲಾಗ ಹಾಕಿಲ್ಲ.
6 ಕಣ, ಎರಡಲ್ಲಾಗ ಹಾಲಲ್ಲಾಗ. ವಿಡಿಯೋಸ್ ಅದಾವ, ಶೇರ್ ಮಾಡ್ತೀರಾ?
ಹಾಂ, ಹಿಡಿಯೋ ಅದಾವ.
ಏನು ಹೇಳಿರಿ ವ್ಯಾಪಾರ?
ಇದಕ್ಕೆ 60 ಹೇಳ್ತೀವಿ,
60. ಕೊಡ್ದ ಹೆಚ್ಚು ಮಾಡಿ ಕಡಿಮೆ ಅಂತ ಕೊಡ್ತೀವಿ.
ಹೆಚ್ಚು ಕಮ್ಮಿ ಕೊಡ್ತೀವಿ.
ಎಷ್ಟಲ್ಲ ಅಣ್ಣ ಇದೆ?
ಈಗ ಜಸ್ಟ್ ನಾಲ್ಕು ನಾಲ್ಕು ಆರಲ್ಲಿಗೆಲ್ಲ
ಆರಲ್ಲಿಗೆ ಒಂದು ಅಲ್ಲ ಹತ್ತೈತಣ್ಣ. ನಾಲ್ಕಲ್ಲ ಆರಲ್ಲಿಗೆ ಒಂದು ಅಲ್ಲ ತಗೋತೈತಿ. ಯಾವ ಊರ್ದಣ್ಣ ಮರಿದೆ? ಸುಳೇಬಾ.
ಸೌಕರ್ಯ ಹೇಳ್ಯಾರ ಎಷ್ಟೇ? ಹಾಲಲ್ಲ. ಏನು ಹೇಳಿರಿ ವ್ಯಾಪಾರ? ಹೈಟ್ ಲೆಂತ್ ಚೆನ್ನಾಗೈತಲ್ಲಣ್ಣ. ಏ ಹೊಡ್ತಾ ಬಿದ್ದೈತೆ ಆಟದ್ದು.
ಫೈಟಿಂಗ್ ಆಡೈತಿ.
ಹಾಂ, ಫೈಟಿಂಗ್ ಆಡೈತೆ. ಏನು ಹೇಳಿರಿ ವ್ಯಾಪಾರ?
25 ಆಗತ್ರಿ.
25. ಕೊಡುದ? ಹಾಂ, ಹೆಚ್ಚು ಕಮ್ಮಿ ಬಂದ್ರೆ ಇನ್ನೂ ಮಿಂಚಾಗತ್ತೈತಲ್ಲ. ಓ ಹೋ ಹೋ, ಎಲ್ಲಿ ಗರ್ಲ್ಫ್ರೆಂಡ್ ಕೊಟ್ಟಿದ್ದ? ಅಯ್ಯೋ, ಏ ಏನ ಎಷ್ಟಲ್ಲದ? ಆರಲ್ಲ. ಈ ಮರಿ ಚೆನ್ನಾಗೈತಣ್ಣ. ಏನು ಹೇಳಿ ಅಣ್ಣ ವ್ಯಾಪಾರದ?
32.
ಎಷ್ಟಲ್ಲ ಅಣ್ಣ?
ಜೀರೋ ಅಲ್ಲ.
ಜೀರೋ ಅಲ್ಲ, ಹಾಲಲ್ಲ ಮರಿ ಚೆನ್ನಾಗೈತೆ ನೋಡಣ್ಣ. ಒಳ್ಳೆ ಸರ್. ಯಾವ ಊರ್ದು ಅಣ್ಣ ಇದು?
ಇದು ಐವಳೆ.
ಐವಳ್ಳಿ. ಕೊಡುದೆ?
ಕೊಡದ 25 ಕೊಡ್ತೀವಣ್ಣ.
25. 20ರೊಳಗ ಇಲ್ಲ.
ಇಲ್ಲ.
ಎಣ್ಣ ಏನು ಹೇಳಿರಿ ವ್ಯಾಪಾರ? 25. ಎಷ್ಟಲ್ಲ ಅಣ್ಣ ಅದು? ಹಾಲಲ್ಲ. ಕೊಡುದೆ? 22. 20ರ ಒಳಗೆ ಏನಿಲ್ಲ. ಇಲ್ಲ ಅಣ್ಣ, ವ್ಯವಹಾರ ಚೆನ್ನಾಗದ ಮರಿ.
ಫ್ರೆಂಡ್ಸ್, ನಾವು ಕೋಲಾರಿಂದ ಮಂಜು ಅಂತ. GDF channel ಗಣೇಶಣ್ಣವರು ಮತ್ತು ಕಲ್ಲಪ್ಪ ಅವರು ನಮ್ಗೆ ಅಮೀನ್ಗಡಿಂದ ಮರಿ ಕಳಿಸ್ಕೊಟ್ಟಿದ್ದಾರೆ. ಎಲ್ಲ ಮರಿನೂ ಚೆನ್ನಾಗಿದೆ, ಒಳ್ಳೆ ಕ್ವಾಲಿಟಿ ಮರಿ ಕಳಿಸ್ಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾವೆ, ಚೆನ್ನಾಗಿದೆ ಮರಿ.
RR RR ಅಂತ ಬರ್ದಿದ್ದೆ ನೋಡ್ರಣ್ಣ. 1 ಇದು 6 ಸರಿನಾ? ಹಾಕ.